ಅಳುಕಿದನೇ ಸುಡಲವನ ಮೇಲುದ ಸೆಳೆದನು ಎನ್ನುತ ಕುಚವ ನಳಿತೋಳ್ಗಳಲ್ಲಿ ಮುಚ್ಚಿದಳ ಬಲೆ ಬೆಚ್ಚಿದಳು ಅವನ ನಿಷ್ಠುರಕ್ಕೆ ಕಳವಳಿಸಿದಳು. ಬೆರಲಿನಲಿ ದೃಗು ಜಲವ ಬಿದುರುತ ನೋಡಿದಳು ನೃಪತಿಲಕನನು ಭೀಮಾರ್ಜುನರ ಮಾದ್ರಿ ಕುಮಾರಕರ.
ಹಸ್ತಿನಾವತಿಯ ರಾಜಸಭೆಯಲ್ಲಿ ಎಲ್ಲರೂ ಮೂಕ ಪ್ರೇಕ್ಷಕರಾಗಿ ಕುಳಿತಿದ್ದಾರೆ. ಆ ಸಮಯದಲ್ಲಿ ಮಾನಿನಿಯ ಮಾನದ ಅಪಹರಣಕ್ಕಾಗಿ ಅವಳ ಮೇಲುದವನ್ನು ಸೆಳೆದು ನಿಂತಿದ್ದಾನೆ ದುಶ್ಯಾಸನ. ಅಳುಕಿದನೆ ಸುಡಲವನ. ಅಯ್ಯೋ ದೇವರೇ, ಒಬ್ಬ ಮಾನಿನಿಯ ಮರ್ಯಾದೆಯನ್ನು ತೆಗೆಯುವುದೇ ಹಸ್ತಿನಾವತಿಯಂತಹ ರಾಜಸಭೆಯ ಮುಂದೆ ಮರ್ಯಾದೆಯ ಪ್ರಶ್ನೆ. ಅದಿರಲಿ, ಸುತ್ತ ಸಕಲರು ಶಾಸ್ತ್ರಸಂಪನ್ನರು, ವೇದಾಧ್ಯಯನ ಸಂಪನ್ನರು, ರಾಜನೀತಿಜ್ಞರು, ಮಂತ್ರಿಮಾನ್ಯರು ಎಲ್ಲರೂ ಇರುವಾಗ ಅವರ ಸಮ್ಮುಖದಲ್ಲಿ ಮಾನಿನಿಯ ಮಾನಭಂಗಕ್ಕೆ ಮುಂದಾಗುವುದು ಮಾನಗೇಡಿತನ ಎಂಬ ಅಳುಕೂ ಕೂಡ ಅವನಲ್ಲಿ ಇಲ್ಲ. ಅಂಥವನನ್ನು ಸುಡದೆ ಇನ್ನೇನು ಮಾಡಬೇಕು? ಆದರೆ ಒಬ್ಬ ವ್ಯಕ್ತಿಯನ್ನು ಸುಡಬೇಕಾದದ್ದು ಅವನ ಮಾನ ಪ್ರಜ್ಞೆ, ಅವಮಾನ ಪ್ರಜ್ಞೆ. ಆದರೆ ಬೇರೆಯವರ ಮಾನಕ್ಕೆ ಕೈ ಹಾಕಿ ಅವಳ ಮೇಲುದವನ್ನು ಸೆಳೆದು ಬಿಟ್ಟನು. ಒಂಟಿ ವಸ್ತ್ರಧಾರಿಣಿಯಾಗಿದ್ದಂತಹ ದ್ರೌಪದಿ ಸಕಲಾಭರಣಗಳಿಂದಲೂ ವಂಚಿತಳಾಗಿ ನಿರಾಭರಣ ಸುಂದರಿಯಾಗಿ ನಿಂತ ಕಾಲ ಅದು. ಆದರೆ ಅವಳ ಮಾನದ ಮರ್ಯಾದೆಯ ಪ್ರತೀಕವಾದ, ಹೆಣ್ತನದ ಸಂಕೇತವಾದ, ಗುಪ್ತವಾಗಿ ಕಾದಿಟ್ಟುಕೊಳ್ಳಬೇಕಾದಂತಹ ಮಾನದ ಪ್ರತೀಕವಾದ ಕುಚಗಳು ಸಭೆಗೆ ತೋರುವಂತಾಗಿ ಬಿಡುವ ಸನ್ನಿವೇಶ ಒದಗಿ ಬಂತು. ಆಗ ಆ ಕುಚಗಳನ್ನು, ಕುಚದ್ವಯಗಳನ್ನು ತನ್ನ ತೋಳುಗಳಿಂದಲೇ ಮುಚ್ಚಿ ಮಾನವನ್ನು ಕಾಪಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸಿದಳು.
ಈ ನಿಷ್ಠುರ, ಈ ಬಗೆಯಾದ ಕ್ರೌರ್ಯ ಮತ್ತು ಮಾನವಂತನಲ್ಲದೆ ನಡೆದುಕೊಳ್ಳುವಂತಹ ವಿಪರೀತ ನಡವಳಿಕೆ, ಇದಕ್ಕೆ ದುಶ್ಯಾಸನನನ್ನು ಕಂಡು ಬೆಚ್ಚಿ ಬಿದ್ದು ಬಿಟ್ಟಳು. ಒಬ್ಬ ಮನುಷ್ಯನಾದವನು, ಒಬ್ಬ ರಾಜಕುಮಾರನಾದವನು, ಒಬ್ಬ ಮಾನವಂತರ ಕುಟುಂಬದಲ್ಲಿ ಹುಟ್ಟಿದವನು ಈ ಬಗೆಯ ಒಂಟಿಯಾಗಿ ನಿಂತ ಅಸಹಾಯಕಳಾದ ಹೆಣ್ಣನ್ನ ಈ ಬಗೆಯಾಗಿ ಶೋಷಿಸುವುದು ಸರಿಯೇ ಎಂಬ ಭಾವ ಅವಳಲ್ಲಿ ಭಯವನ್ನು ಉಂಟು ಮಾಡಿತ್ತು. ಕಳವಳಿಸಿದಳು. ಏನ್ ಮಾಡೋದು? ಯಾರಿದ್ದಾರೆ ರಕ್ಷಣೆಗೆ? ಸುತ್ತೆಲ್ಲ ಜನ ಇದ್ದಾರೆ, ರಾಜಸಭೆ ಹೌದು, ನ್ಯಾಯ ನೀತಿ ಧರ್ಮ ಇತ್ಯಾದಿಗಳನ್ನು ಪಾಲಿಸುವುದಕ್ಕಾಗಿಯೇ ಬಲಿದು ನಿಂತ ಚಕ್ರವರ್ತಿ ಪೀಠ. ಆ ರಾಜಸಭೆಯ ಚಕ್ರವರ್ತಿ ಪೀಠದ ಸಮ್ಮುಖದಲ್ಲಿಯೇ ನಡೆಯುತ್ತಿರುವಂತಹ ಈ ಅವಮಾನಕರವಾದಂತಹ ಸಂಗತಿ ಯಾರಲ್ಲಿ ಹೇಳೋಣ? ಯಾರಿಗೆ ಹೇಳಿದರೆ ಪ್ರಯೋಜನ? ಹೇಳಬೇಕಾದವರು, ಕಾಯಬೇಕಾದವರು, ಹೇಳಿದ್ದನ್ನು ಪಾಲಿಸಬೇಕಾದವರು ಎಲ್ಲರೂ ಸುತ್ತ ನೆರೆದಿದ್ದರೂ ಕೂಡ ಯಾರಲ್ಲಿಯೂ ತನ್ನ ನಿವೇದನೆಗೆ ಅರ್ಥ ಬಾರದೆ ಹೋಗುವಂತಹ ಸಂದರ್ಭ ಇದು ಕಳವಳಕ್ಕೆ ಕಾರಣ. ಬೆರಳಿನಲ್ಲಿ ದೃಗುಜಲವ ಬಿದುರುತ್ತ ಕಣ್ಣೀರು ಬರ್ತಾ ಇದೆ. ಆ ಉಕ್ಕಿದ ಕಣ್ಣೀರನ್ನು ಕೈ ಬೆರಳುಗಳಿಂದ ನಿವಾರಿಸಿಕೊಳ್ತಾ ನಿವಾರಿಸಿಕೊಳ್ತಾ ತನ್ನ ಕಣ್ಣೀರಿನಿಂದ ಕುರುಡಾದ ಕಣ್ಣುಗಳಲ್ಲಿಯೇ ಸುತ್ತಮುತ್ತ ಕುಳಿತಂತಹ ತನ್ನವರನ್ನು ನೋಡಿದಳು. ಮೊದಲು ಅವಳು ನೃಪತಿಲಕನನ್ನು ನೋಡಿದಳು. ನೃಪತಿಲಕ ಯಾರು? ಧರ್ಮರಾಯ. ಭೀಮಾರ್ಜುನರನ್ನು ನೋಡಿದಳು, ಮಾದ್ರಿಕುಮಾರರನ್ನು ನೋಡಿದಳು. ಕಾರಣ ಇಷ್ಟೇ, ಹೆಣ್ಣಾದವಳಿಗೆ ಸಹಾಯಕ್ಕೆ ಬರಬೇಕಾದವರು ಹೆತ್ತವರು. ದ್ರುಪದ ರಾಜಸುತೆಯಾದರೂ ದ್ರುಪದ ಪರಿವಾರದವರು ಯಾರೂ ಈ ಸಭೆಯಲ್ಲಿ ಇಲ್ಲ. ಆ ತರುವಾಯ ಸಹೋದರರು, ಸಹೋದರರ ಪರಿವಾರದವರೂ ಅಲ್ಲಿ ಯಾರೂ ಕಾಣುವುದಿಲ್ಲ. ಅಷ್ಟಾದ ಮೇಲೆ ಇನ್ಯಾರು ಅಸಹಾಯಕ ಸನ್ನಿವೇಶದಲ್ಲಿ ಸಹಾಯಕ್ಕೆ ನಿಲ್ಲಬೇಕಾದವರು ಎಂಬುದನ್ನು ಆಲೋಚಿಸಿ ಈ ಕಡೆಗೆ ದೃಷ್ಟಿ ಹಾಯಿಸಿದಳು. ಯಾರು ನಿನ್ನ ಮಾನ ಪ್ರಾಣ ಅಭಿಮಾನಕ್ಕೆ ಕಾರಣರಾಗಿ ನಿನ್ನ ಬದುಕನ್ನು ನಮ್ಮ ಜೊತೆಗೆ ಹೊಂದಿಸಿಕೊಂಡು ಸಂಸಾರ ಸಾಗಿಸುತ್ತೇವೆ ಎಂಬ ವಿಶ್ವಾಸದಲ್ಲಿ ಕೈ ಹಿಡಿದು ಕರೆದು ತಂದು ಮಾನವಂತಳಾಗಿ ಮನೆ ಸೇರಿಸಿಕೊಂಡಿದ್ದಾರೋ ಅಂತಹ ನೃಪತಿಲಕ.
ರಾಜಸೂಯ ಸಭೆಯಲ್ಲಿ ಗೌರವವನ್ನು ಪಡೆದು ನೃಪಮಾನ ನೃಪರ ವರ್ಗಕ್ಕೆಲ್ಲರಿಗೂ ತಿಲಕಪ್ರಾಯನಾದ ಧರ್ಮರಾಯ ಧರ್ಮ, ನ್ಯಾಯ, ರಾಜನೀತಿ ಎಲ್ಲವನ್ನೂ ಅರಿತು ತಿಲಕಪ್ರಾಯನಾದವನು ಮೌನವಾಗಿ ಅವನತಮುಖನಾಗಿ ಕೂತಿದ್ದಾನೆ. ಪರಾಕ್ರಮದಲ್ಲಿ ಭೀಮ, ಚತುರತೆಯಲ್ಲಿ ಅರ್ಜುನ, ಸೇವಾಪರತೆಯಲ್ಲಿ ಮಾದ್ರೀಕುಮಾರರು, ಇವರೆಲ್ಲರೂ ಅವಳ ಮಾನಧನಕ್ಕೆ ಕಾರಣರು. ಅಷ್ಟೇ ಅಲ್ಲ, ರಕ್ಷಕರು. ಪೆಣ್ಬುಯ್ಯಲಲ್ಲಿ ಧನುವನ್ನು ಹಿಡಿಯದೇ ಇದ್ದರೆ, ಅಸಹಾಯಕಳಾದ ಹೆಣ್ಣು ಕಣ್ಣೀರು ಹಾಕುವಾಗ ಕೈದುವನ್ನು ಹಿಡಿಯದೆ ಕುಳಿತರೆ ಅವರು ಕ್ಷತ್ರಿಯರೇ ಆಗುವುದಕ್ಕೆ ಸಾಧ್ಯವಿಲ್ಲ. ಅಂತಹ ಕ್ಷತ್ರಿಯ ಕುಮಾರರು ಗಂಡಂದಿರಿದ್ದು ಮುಖ ತಗ್ಗಿಸಿ ಕುಳಿತಂತಹ ಸ್ಥಿತಿಯನ್ನು ಅವಳು ಕಣ್ಣೀರು ಒರೆಸುತ್ತಾ ನೋಡ್ತಾ ನಿಂತಿದ್ದಾಳೆ. ಒಂದು ರಾಜಸಭೆಯಲ್ಲಿ ಹೆಣ್ಣಿಗಾಗುತ್ತಿರುವ ಈ ಅವಮಾನ, ಈ ಅಸಹಾಯಕ ಸ್ಥಿತಿ ದ್ರೌಪದಿಯಲ್ಲದೆ ಇನ್ನಾರು ಕಂಡರು ಈ ಲೋಕದಲ್ಲಿ?
ಮುರಿದವನಿಬರ ಮೋರೆ ಮಹಿಪನ ಕೊರಲ ಕೊಂಕಿನಲಿದ್ದರ ಸೋದರರು ಸಾರವನಲ್ಲಿ ಕಾಣದೆ ಭೀಷ್ಮ ಗುರು ಕೃಪರ ಮರಳಿ ನೋಡಿದಳು. ಅಕಟ ಗಂಗಾವರ ಕುಮಾರ ದ್ರೋಣ ಕೃಪರೇ ಈ ಸೆರಗ ಬಿಡಿಸಿರೇ ತಂದೆಗಳಿರ ಎಂದೊರಲಿದಳು ತರಳೇ.
ಕಣ್ತುಂಬಿ ಬರುವ ಹನಿಗಳನ್ನು ಒರೆಸಿಕೊಳ್ಳುತ್ತಾ ತನ್ನ ಮಾನವನ್ನು ಕಾಪಾಡಬೇಕಾದ ಯಜಮಾನರ ಮುಖವನ್ನು ನೋಡ್ತಾ ಸಾಗುವಾಗ ಅವರೆಲ್ಲರೂ ಒಬ್ಬೊಬ್ಬರಾಗಿ ತಲೆ ತಗ್ಗಿಸಿದರು. ಮುಖಕ್ಕೆ ಮುಖ ಕೊಟ್ಟು ಧೈರ್ಯವನ್ನು ಸಾರಬೇಕಾದ, ವಿಶ್ವಾಸವನ್ನು ತುಂಬಬೇಕಾದ, ರಕ್ಷಣೆಯನ್ನು ಒದಗಿಸಬೇಕಾದ ಗಂಡಂದಿರೆಲ್ಲರೂ ಮೋರೆ ತಗ್ಗಿಸಿ ಕುಳಿತು ಬಿಟ್ಟರು.
ಕಾರಣ ಇಷ್ಟೇ, ಅವರನ್ನೆಲ್ಲರೂ ಮಹಿಪತಿಯಾದಂತಹ ಧರ್ಮರಾಯನು ತನ್ನ ಕೊರಲ ಕೊಂಕಿನಲ್ಲಿ ಯಾವ ಪ್ರತಿಕ್ರಿಯೆಯನ್ನೂ ಕೊಡಬೇಡಿ, ಯಾವ ಪ್ರತಿಭಟನೆಯನ್ನೂ ಮಾಡಬೇಡಿ, ಈ ವ್ಯವಹಾರದಲ್ಲಿ ನೀವು ಮಾಡತಕ್ಕದ್ದು ಮಾಡಬಹುದಾದದ್ದು ಯಾವುದೂ ಇಲ್ಲ ಎಂಬ ಭಾವ ಬರುವ ಹಾಗೆ ತನ್ನ ಕೊರಳನ್ನು ಅಲುಗಾಡಿಸಿಬಿಟ್ಟನು. ಈ ಕೊಂಕಿನಲ್ಲಿಯೇ ಪೂರ್ಣ ವಿಶ್ವಾಸ ಇಟ್ಟಂತಹ ಅಣ್ಣನ ಆಜ್ಞೆಯೆಂದು ಭಾವಿಸಿ ಅಣ್ಣನ ಸೂಚನೆಯನ್ನು ಶಿರಸಾವಹಿಸಿದ ಈ ಸಹೋದರರು ತಮ್ಮ ಶಿರ ತಗ್ಗಿಸುವ ಮೂಲಕ ದ್ರೌಪದಿಗೆ ಸಹಾಯವನ್ನು ನೀಡುವ ಅಥವಾ ದ್ರೌಪದಿಯ ಸಹಾಯದ ನಿರೀಕ್ಷೆಯನ್ನು ಹುಸಿಗೊಳಿಸಿಬಿಟ್ಟರು. ಆಮೇಲೆ ಇನ್ನೇನು ಮಾಡೋಣ ಅಂತ ಹಸ್ತಿನಾವತಿಯನ್ನು ತನ್ನ ಉಸಿರಿರುವವರೆಗೆ ಆ ಸಿಂಹಾಸನವನ್ನು ಕಾದಿರುತ್ತೇನೆ ಎಂಬ ಕಾಯಕಕ್ಕೆ ತನ್ನನ್ನು ಒಗ್ಗಿಸಿಕೊಂಡ, ತನ್ನನ್ನು ಒಪ್ಪಿಸಿಕೊಂಡ ಈ ರಾಷ್ಟ್ರದ ಅಧಿಕಾರದ ಚುಕ್ಕಾಣಿಯನ್ನು ಸ್ವತಃ ತನ್ನ ಕೈಗೆ ತೆಗೆದುಕೊಳ್ಳುವುದೇ ಇಲ್ಲ ಎಂಬ ಪ್ರತಿಜ್ಞೆ ಮಾಡಿಯೂ ಈ ರಾಷ್ಟ್ರದ ರಕ್ಷಣೆಗಾಗಿ ಕಟಿಬದ್ಧನಾಗಿ ನಿಲ್ಲುತ್ತೇನೆ ಎಂಬ ರಾಜನೀತಿಯನ್ನು ಸಾದರಪಡಿಸಿದ ಗುರು ಮಹಿಷರ ಕಡೆಗೆ ನೋಡುವುದಕ್ಕೆ ಮುಂದಾದಳು. ಮೊದಲಾಗಿ ಅವಳು ಕಂಡದ್ದು ಭೀಷ್ಮರನ್ನು. ಯಾರು ತಪ್ಪು ಮಾಡಿದರೂ ಶಿಕ್ಷಿಸಬೇಕಾದ, ಯಾರು ಒಳ್ಳೆಯದನ್ನು ಮಾಡಿದರೂ ಅವರನ್ನು ಹೊಗಳಬೇಕಾದ, ಹಸ್ತಿನಾವತಿಯ ಮಾನಕ್ಕೆ ಗೌರವಕ್ಕೆ ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ತಾನಿರುವವರೆಗೆ ಧಕ್ಕೆ ಬಾರದಂತೆ ನಡೆಸಿಕೊಳ್ಳಬೇಕು ಎಂಬ ಅಮಿತವಾದ ವಿಶ್ವಾಸ ಶಕ್ತಿ ಇರುವ ಭೀಷ್ಮರ ಮುಖವನ್ನು ನೋಡಿದಳು. ಉತ್ತರ ಸ್ಪಷ್ಟ ಇತ್ತು. ಭೀಷ್ಮರು ಕೂಡ ಯಾವ ಪ್ರತಿಕ್ರಿಯೆಯನ್ನು ಕೊಡದೆ ಮೌನವಾಗಿ ನಿರ್ಭಾವುಕರಾಗಿ ಕುಳಿತು ಬಿಟ್ಟಿದ್ದರು. ಇನ್ನೇನು ಮಾಡುವುದು? ಗುರು ಕೃಪರ ಕಡೆಗೆ ನೋಡಿದಳು. ಕೃಪಾಚಾರ್ಯರಾದರೂ ಧರ್ಮ ದುರ್ಯೋಧನನಿಗೆ ಹತ್ತಿರದವರು, ಕುರುಕುಲಕ್ಕೆ ನಿಕಟವರ್ತಿಗಳು. ಆದರೆ ಸತ್ಯವನ್ನೋ ನ್ಯಾಯವನ್ನೋ ಮಾನಿನಿಗೆ ಆಗಬಹುದಾದ ಅಪಮಾನವನ್ನು ಕಂಡು ಸಹಿಸುವವರಲ್ಲ ಎಂಬ ಭಾವ ಇದ್ದವಳವಳು. ಆದ್ದರಿಂದ ಕೃಪಾಚಾರ್ಯರನ್ನು ನೋಡಿದಳು. ಗಂಗಾಕುಮಾರರ ಮುಖವನ್ನೂ ನೋಡುವುದಕ್ಕೆ ಮನಸ್ಸು ಮಾಡಿದಳು. ಇನ್ನೇನು, ಈ ಎಲ್ಲ ಸಮುದಾಯಕ್ಕೆ ದ್ರೋಣ್ ಪಾಂಡವರಿಗೂ ಕೌರವರಿಗೂ ಬಿಲ್ಲೋಜರಾಗಿ ಲೋಕದ ಶಸ್ತ್ರ ಶಾಸ್ತ್ರಗಳ ಪಾಠ ಹೇಳಿದ ದ್ರೋಣರನ್ನು ನೋಡುವುದಕ್ಕೆ ಮುಂದಾದಳು.
ಒಂದು ಕಣ್ಸನ್ನೆಯಲ್ಲಿ ದ್ರುಪದನನ್ನು ಸೆರೆಹಿಡಿಯಬಹುದಾದಂತಹ ಶಕ್ತಿಶಾಲಿಗಳಾದ ದ್ರೋಣರ ಕಣ್ಸನ್ನೆಗೆ, ದ್ರೋಣರ ಹೂಂಕೃತಿಗೆ, ದ್ರೋಣರ ಒಂದು ಕಿಡಿಯ ಪ್ರತಿಕ್ರಿಯೆಗೆ ಇಡೀ ರಾಜಸಭೆ ತಲ್ಲಣಗೊಳ್ಳಬಹುದಿತ್ತು. ದುರ್ಯೋಧನನು ತನ್ನ ದುಷ್ಟತನವನ್ನು ನಿಯಂತ್ರಿಸಿ ತನ್ನ ಕಾರ್ಯವನ್ನು ಸ್ಥಗಿತಗೊಳಿಸಬಹುದಿತ್ತು. ಆದರೆ ಆ ಎಲ್ಲ ಸಾಧ್ಯತೆಗಳನ್ನು ಇಟ್ಟುಕೊಂಡ ಗುರು ದ್ರೋಣರು, ಕೃಪರು ಒಂದೂ ಪ್ರತಿಕ್ರಿಯೆ ನೀಡದೆ ಕುಳಿತರು. ಆಗ ತನ್ನ ಕಣ್ಣಿನ ಆರ್ತವಾದ ಪ್ರಾರ್ಥನೆಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ ಅವರಿಗೆ ಎಂಬ ಕಾಠಿಣ್ಯದ ಸ್ಥಿತಿಯಲ್ಲಿ ನಿಂತಿದ್ದಾರೆ ಎಂಬುದನ್ನು ಅರಿತು ಮುಕ್ತವಾಗಿ ತನ್ನ ಸೆರಗ ಬಿಡಿಸಿರೇ ಎಂದು ಪ್ರಾರ್ಥಿಸಿದಳು. ಒಬ್ಬ ಮಾನಿನಿಯ ಸೆರಗು ಮಾನದ ಸಂಕೇತ, ಮರ್ಯಾದೆಯ ಸಂಕೇತ, ಘನತೆಯ ಸಂಕೇತ, ಗೌರವದ ಸಂಕೇತ, ಇಡೀ ವಂಶದ, ಇಡೀ ನಾರೀ ಕುಲದ ಶ್ರೇಷ್ಠತೆಯ ಪಾವಿತ್ರ್ಯದ ಸಂಕೇತ. ಆದರೆ ಸುತ್ತೆಲ್ಲ ಪುರುಷರಿದ್ದು ಸಭಾಮಧ್ಯದಲ್ಲಿ ಒಬ್ಬಳು ಮಾನಿನಿ ತನ್ನ ನಿಡಿದೋಳುಗಳಿಂದ ಮಾನವನ್ನು ಮುಚ್ಚಿಕೊಂಡು ಸೆರಗನ್ನು ಉಳಿಸಿಕೊಡಿ ಎಂದು ಪ್ರಾರ್ಥನೆ ಮಾಡಿದರೆ, ಅಯ್ಯ ನೀವೆಲ್ಲ ನನ್ನ ತಂದೆ ತಂದೆಗೆ ಸಮಾನರು ಎಂದು ದುಃಖದಿಂದ ಕಣ್ಣೀರಿಡ್ತಾ ಕೂಗ್ತಾ ಅಸಹಾಯಕಳಾಗಿ ದ್ರೌಪದಿ ನಿಂತುಬಿಟ್ಟಳು. ಈಗ ಯಾರಿದ್ದರೇನು, ಕಾಲ ಒದಗಿ ಬಂದರೆ ಇದ್ದವರೆಲ್ಲರೂ ನಿಷ್ಕ್ರಿಯರಾಗ್ತಾರೆ ಹೇಳೋದಕ್ಕೆ ಈ ಸನ್ನಿವೇಶವೇ ಸಾಕ್ಷಿಯಾಗಿ ನಿಲ್ತದೆ. ಇಷ್ಟೆಲ್ಲ ಆಗುವಾಗ ದ್ರೌಪದಿಯ ಮಾನ ಮಾತ್ರ ಹೋಗ್ತಾ ಇಲ್ಲ, ಪಂಚಪಾಂಡವರ ಮಾನವೂ ಹೋಗ್ತಾ ಇದೆ. ಜೊತೆಗೆ ಭೀಷ್ಮ, ಕೃಪ, ದ್ರೋಣ, ಅಶ್ವತ್ಥಾಮ ಮೊದಲಾದಂತಹ ಎಲ್ಲ ನಾಯಕರ, ಎಲ್ಲ ಚಿಂತಕರ ಮಾನವೂ ಸೆಳೆಯಲ್ಪಡ್ತಾ ಇದೆ ದುರ್ಯೋಧನನಿಂದ, ದುಶ್ಯಾಸನನಿಂದ ಎಂಬ ಭಾವವನ್ನು ಇಲ್ಲಿ ಕುಮಾರವ್ಯಾಸ ಬಲವಾಗಿ ಕಟ್ಟಿಕೊಡುವುದಕ್ಕೆ ಪ್ರಯತ್ನಿಸಿದ್ದಾನೆ.